Hi, welcome back to my channel. ಇನಿ ಎಂಕಲ್ನ ಊರುದ ಅಂಗನವಾಡಿ ಸ್ಕೂಲ್ದ ಸ್ಕೂಲುಡು ಪರಿಸರ ದಿನಾಚರಣೆ ಆಚರಣೆ ಮಲ್ತ. ಎಂಕಲ್ನ ಊರುದ ಪುಟಾಣಿ ಜೋಕುಲು, ಅಗಲ ಅಮ್ಮನಗಲು, ಶಾಲೆದ ಟೀಚರ್ ಪೂರಾ ಸೇರ್ದು ಸೆಲೆಬ್ರೇಷನ್ ಮಲ್ತ.
ಕೆಂಪು ತೋಟದಲ್ಲಿ ಪಾರಿವಾಳ ನೋಡಲಿಕ್ಕೆ ರಾಯಭಾರವೇ, ನೀ ಹೀಗೇಕೆ ನಾಚುತ್ತಿರುವೆ ಮರುಳೇ?
ನೋಡುವಾಗ ನನ್ನ ಜೀವ ಹಾರಿ ಹೋದರೇನು ಗತಿ.
ನಮ್ಮ ಪರಿಸರನು ಪ್ರೀತಿ ಮಲ್ಪುಲೆ, ಬೆಳೆಸಾಲೆ, ರಕ್ಷಣೆ ಮಲ್ಪುಲೆ. ಪೂರಗಲೆಗ್ಲ ವಿಶ್ವ ಪರಿಸರ ದಿನಾಚರಣೆದ ಶುಭಾಶಯಗಳು. ಪನ್ನೆ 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 ಪನ್ನೆ. Thank you for watching. ಏರ್ಪುರ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿರ, ಸಬ್ಸ್ಕ್ರೈಬ್ ಮಲ್ಪಲೆ, ಲೈಕ್ ಮಲ್ಪಲೆ.